ಯಾವ ಅವ ತಂಡ ಇಲ್ಲ ಅದು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷವರು ಕಾಂಗ್ರೆಸ್ಕೊಂಡವರು ಫ್ಯಾಮಿಲಿ ಕಾಂಗ್ರೆಸ್ ಪಾರ್ಟಿ ಫ್ಯಾಮಿಲಿ ಹದಿನೈದು ವರ್ಷದಿಂದ ಕೇಳ್ತಾ ಇದ್ರು ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಊಟಕ್ಕೆ ಬಂದ ಒಂದಷ್ಟು ಜನ ಎಲ್ಲ ಹೋಗಿದ್ದವರು ಯಾವ ಅವರು ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ಸಿಗೆ ಕುಟುಂಬದವರು ನಾವೆಲ್ಲ ಮರೆಯೋಕ್ಕಾಗಲ್ಲ ಈಗ ನೋಡಿ ಈಗ ನಮ್ಮ ಹುಡುಗವನ್ನೆಲ್ಲ ಬಂದವನೇ ನೋಡ್ತಿದ್ದೀವಿ ಒಂದು ಕೆಲಸ ಮಾಡ್ತಾವೆ ನಮ್ಮನೆ ಊಟ ಈಗ ಒಂದು ತಂದು ಕೊಟ್ಟಿದ್ದೀರಿ ರಾಗಿ ಉಪಸಾರು ಅಂತ ಹೇಳ್ತಾವೆ ಬಡನ ಕಾಯ್ತಿರ್ತಾವೆ ಹಂಗೆ ದಿನ ಒಬ್ಬರು ಊಟ ತಂದು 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 ಕೊಡ್ತಾ ಇದ್ದಾರೆ ಲೋಕಲ್ ಅವರು ನಮ್ಮ ಕ್ಷೇತ್ರದವ್ರು ಹಂಗೆ ಅವರು ಪ್ರೀತಿಯಿಂದ ಕರೀತಾರೆ ಒಂದೊಂದು ದಿನ ಹೋಗೋದು ನಾಳಿದ್ದು ನಮ್ಮ ಶೇಟ್ ಕರೆದವ್ರೆ ಸೇಟ್ ಆಶೀರ್ ಶೇಟ್ ಕರೆದವ್ರೆ ಪುರೋ ಶೇಟ್ ಕರೆದವ್ರೆ ಹಂಗೆ ಒಂದೊಂದು ದಿನ ಒಂದೊಂದು ದಿನ ಹೋಗೋದು